ಕಲ್ಪಕೋಟಿ ಸಹಸ್ರಾಣಿ ಪಾತಕಾನಿ ಬಹೂನ್ಯಪಿ ನಿಮಿಷೇ ಅರ್ಧೇನ ದೀಪಸ್ಯ ವಿಲಯಂತು ಕಾರ್ತಿಕೆ. ಎಲ್ಲರಿಗೂ ನಮಸ್ಕಾರ. ಭಾರತದ ಅತ್ಯಂತ ಸಂಭ್ರಮದ ಹಬ್ಬ ದೀಪಾವಳಿ. ಕತ್ತಲನ್ನು ಓಡಿಸುವ ಬೆಳಕಿನ ಹಬ್ಬ ಇದು. ಮನೆಯ ಮೂಲೆ ಮೂಲೆಯಲ್ಲಿ ಬೆಳಕಿನ ರೂಪದಲ್ಲಿ ಐಶ್ವರ್ಯ ದೇವತೆಯನ್ನು ಮತ್ತು ನೂತನ ವರ್ಷವನ್ನು ಸ್ವಾಗತಿಸುವ ಹಬ್ಬ. ಬೆಳಕು ಯಾರಿಗೆ ಇಷ್ಟವಿಲ್ಲ? ದೀಪಾವಳಿಯಿಂದ ಪ್ರೇರಣೆ ಪಡೆದು ಆಗ್ನೇಯ ಏಷ್ಯಾದ ದೇಶಗಳಲ್ಲಿ ಹಲವಾರು ಹಬ್ಬ ಉತ್ಸವಗಳು ನಡೆಯುತ್ತವೆ. ಪಾಶ್ಚಾತ್ಯ ದೇಶಗಳಲ್ಲಿ ಎಣ್ಣೆ ದೀಪಗಳ ಬದಲು ಮೋಂಬತ್ತಿ ಉರಿಸಿ ಬೆಳಕಿನ ಹಬ್ಬ ಆಚರಿಸುತ್ತಾರೆ. ಭಾರತದಾದ್ಯಂತ ಬಹಳ ಪ್ರಾಚೀನ ಕಾಲದಿಂದಲೂ ದೀಪಾವಳಿ ಎಲ್ಲಕ್ಕಿಂತ ಜನಪ್ರಿಯ ಹಬ್ಬ. ಪ್ರಾಚೀನ ಕಾಲದ ಬರಹಗಳಲ್ಲಿ ಈ ದೀಪಗಳ ಹಬ್ಬದ ಉಲ್ಲೇಖ ಇದೆ. ದೊರೆ ಹರ್ಷವರ್ಧನ ಇದನ್ನು ದೀಪ ಪ್ರತಿಪದೋತ್ಸವ ಎಂದು ಕರೆದಿದ್ದ. ಭೋಜರಾಜ ಇದನ್ನು ಸುಖಾರತಿ ಎಂದು ಉಲ್ಲೇಖಿಸಿದ್ದಾನೆ. ಭಾರತ ಮಾತ್ರವೇ ಅಲ್ಲ, ನೇಪಾಳ, ಬಾಂಗ್ಲಾದೇಶ, ಬಾಲಿ, ಮಲೇಷ್ಯಾ ಹೀಗೆ ಹಿಂದೂ ಧರ್ಮೀಯರು ಎಲ್ಲಿದ್ದಾರೋ ದೀಪಾವಳಿ ಅಲ್ಲೆಲ್ಲ ಆಚರಿಸುತ್ತಾರೆ. ಪ್ರತಿಯೊಂದು ದೇಶದಲ್ಲೂ ದೀಪಾವಳಿ ಅಲ್ಲಿಯ ಸಂಸ್ಕೃತಿಗಳನ್ನು ಸೇರಿಸಿಕೊಂಡು ವಿಭಿನ್ನ ರೂಪ ತಾಳಿದೆ. ಲಕ್ಷ್ಮೀ ಪೂಜೆಯಿಂದ ಹಿಡಿದು ಯಮರಾಜನ ಪೂಜೆ, ಬಲಿ ಮಹಾರಾಜನ ಪೂಜೆಯ ತನಕ ದೀಪಾವಳಿಯಲ್ಲಿ ಹಲವು ಅರ್ಚನಾ ವಿಧಾನಗಳಿವೆ. ದೀಪಾವಳಿಯ ಎಲ್ಲ ಆಚರಣೆಗಳಲ್ಲೂ ದೀಪಗಳ ಬೆಳಕು ಇರಲೇಬೇಕು. ಉತ್ತರ ಭಾರತದಲ್ಲಿ ದೀಪಾವಳಿಯ ಜೊತೆ ಶ್ರೀರಾಮನ ಕಥೆ ಸೇರಿಕೊಂಡಿದೆ. ಶ್ರೀರಾಮ ರಾವಣನ ವಿರುದ್ಧ ಜಯ ಸಾಧಿಸಿ ಸೀತಾಮಾತೆಯೊಡನೆ ಅಯೋಧ್ಯೆಗೆ ಮರಳಿ ಬಂದ ದಿನವನ್ನು ಇವರು ವಿಜಯದಶಮಿ ಎಂದು ಆಚರಿಸುತ್ತಾರೆ. ಅಯೋಧ್ಯೆಯ ಪ್ರಜೆಗಳು ಶ್ರೀರಾಮನ ಸ್ವಾಗತಕ್ಕಾಗಿ ಮಾರ್ಗದುದ್ದಕ್ಕೂ ದೀಪಗಳನ್ನು ಹಚ್ಚಿದ್ದರು. ಇದೇ ದೀಪಾವಳಿ ಎನ್ನುತ್ತಾರೆ ಅವರು. ಉತ್ತರ ಭಾರತದಲ್ಲಿ ದೀಪಾವಳಿ ಆಶ್ವಯುಜ ಮಾಸದ ಕೃಷ್ಣ ಪಕ್ಷದ ಹದಿಮೂರನೆಯ ದಿನದಂದು ಧನತ್ರಯೋದಶಿ ಎಂಬ ಆಚರಣೆಯೊಂದಿಗೆ ಆರಂಭವಾಗುತ್ತದೆ. ಮರುದಿನ ಎಲ್ಲೆಡೆ ನರಕ ಚತುರ್ದಶಿಯ ಎಣ್ಣೆ ಸ್ನಾನ, ಅಮಾವಾಸ್ಯೆಯ ದಿನ ದೀಪಾವಳಿಯ ವೈಭವ. ದೀಪಾವಳಿಯ ಮಾರನೇ ದಿನ ದಕ್ಷಿಣ ಭಾರತದ ಜನರು ಬಲಿಪಾಡ್ಯಮಿ ಆಚರಿಸಿದರೆ ಉತ್ತರ ಭಾರತದಲ್ಲಿ ಗೋವರ್ಧನ ಪೂಜೆ ನೆರವೇರಿಸುತ್ತಾರೆ. ಐದನೇ ದಿನ ಭಾಯಿದೂಜ್ ಎಂಬ ಸಂಭ್ರಮ. ಇವೆಲ್ಲ ದಿನಗಳ ಆಚರಣೆ ಬೇರೆ ಬೇರೆಯಾಗಿರಬಹುದು. ಆದರೆ ಪ್ರತಿಯೊಂದು ಸಂಜೆ ದೀಪಗಳನ್ನು ಹಚ್ಚಿ ಬಣ್ಣದ ಪಟಾಕಿಗಳನ್ನು ಸುಡುವ ಸಂಭ್ರಮ ಮಾತ್ರ ಪೂರ್ತಿ ದೇಶದಲ್ಲಿ ಸಮಾನವಾಗಿರುತ್ತದೆ. ಮನೆಗಳ ಹೊರಗೆ ಬಣ್ಣ ಬಣ್ಣದ ವಿವಿಧ ವಿನ್ಯಾಸಗಳ ಗೂಡು ದೀಪಗಳಂತೂ ತೂಗಲೇಬೇಕು.
ಸಿಖ್ ಸಂಪ್ರದಾಯದ ಜನರು ದೀಪಾವಳಿಯ ದಿನ ಬಂದಿ ಛೋಡ್ ದಿವಸ್ ಎಂದು ಆಚರಿಸುತ್ತಾರೆ. ಕ್ರಿಸ್ತಶಕ ಸಾವಿರದ ಐನೂರ ಎಪ್ಪತ್ತ ಏಳರಲ್ಲಿ ಅಮೃತಸರ ಸ್ವರ್ಣ ದೇವಾಲಯದ ಶಂಕುಸ್ಥಾಪನೆಯನ್ನು ದಿವಾಲಿ ಹಬ್ಬದ ದಿನವೇ ನಡೆಸಲಾಗಿತ್ತು. ಸಿಖ್ಖರ ಆರನೆಯ ಗುರು ಹರ್ ಗೋವಿಂದ್ ಸಿಂಗ್ ಅವರು ಹದಿನಾಲ್ಕು ವರ್ಷದವರಾಗಿದ್ದಾಗ ಮೊಘಲ ದೊರೆ ಜಹಾಂಗೀರ್ ಅವರನ್ನು ಬಂಧನದಲ್ಲಿ ಇರಿಸಿದ್ದ. ಸಾಯಿ ಮಿಯಾ ಮೀರ್ ಎಂಬ ಸೂಫಿ ಸಂತ ಹರ್ ಗೋವಿಂದ್ ಸಿಂಗ್ರ ಗೆಳೆಯರಾಗಿದ್ದ. ಅವನು ಜಹಾಂಗೀರನ ಬಳಿಗೆ ಹೋಗಿ ಗುರು ಗೋವಿಂದ್ ಸಿಂಗ್ರನ್ನು ಬಿಡುಗಡೆ ಮಾಡಬೇಕೆಂದು ಕೇಳಿಕೊಂಡ. ಅವನ ಒತ್ತಾಯದ ಮೇರೆಗೆ ಗುರುವನ್ನು ಬಂಧಮುಕ್ತಗೊಳಿಸಲು ಜಹಾಂಗೀರ್ ಒಪ್ಪಿಕೊಂಡ. ಗುರು ಗೋವಿಂದ್ ಸಿಂಗ್ ತಮ್ಮೊಡನೆ ಐವತ್ತೆರಡು ರಾಜಪೂತ ರಾಜರನ್ನು ಕೂಡ ಸೆರೆಯಿಂದ ಬಿಡಿಸಿ ಹೊರಗೆ ಬಂದಿದ್ದರು. ಅವರು ಬಂಧಮುಕ್ತರಾದ ದಿನ ದೀಪಾವಳಿ ಪರ್ವದಿನವೇ ಆಗಿತ್ತು. ಸಿಖ್ ಚರಿತ್ರೆಯಲ್ಲಿ ಈ ದಿನವನ್ನು ಬಂದಿ ಛೋಡ್ ದಿವಸ್ ಎಂದು ಕರೆಯಲಾಗುತ್ತದೆ. ಇದನ್ನು ಪವಿತ್ರ ಹಬ್ಬವಾಗಿ ಅವರು ಆಚರಿಸುತ್ತಾರೆ. ಈ ಆಚರಣೆ ದೀಪಾವಳಿಯಂತೆಯೇ ಇದೆ. ಸಿಖ್ಖರು ತಮ್ಮ ಮನೆಗಳಲ್ಲಿ ಮತ್ತು ಗುರುದ್ವಾರಗಳಲ್ಲಿ ದೀಪ ಬೆಳಗುತ್ತಾರೆ, ಔತಣ ಮಾಡುತ್ತಾರೆ, ಉಡುಗೊರೆಗಳನ್ನು ಹಂಚುತ್ತಾರೆ. ಈ ದಿನ ಗುರುದ್ವಾರಗಳಲ್ಲಿ ಅಖಂಡ ಪಾಠ ನಡೆಸುತ್ತಾರೆ. ಈ ಕೀರ್ತನೆಗಾಗಿ ವಿಶೇಷ ಸಂಗೀತಗಾರರನ್ನು ನೇಮಿಸಲಾಗುತ್ತದೆ. ಸಂಜೆಯ ವೇಳೆ ಸಿಖ್ಖರು ತಮ್ಮ ಪಟ್ಟಣ ಸುತ್ತ ನಗರ್ ಕೀರ್ತನ್ ನಡೆಸುತ್ತಾರೆ. ರಾತ್ರಿಯ ವೇಳೆ ಗುರುದ್ವಾರಗಳನ್ನು ದೀಪಗಳಿಂದ ಅಲಂಕರಿಸಿ ಪಟಾಕಿ ಸಿಡಿಸುತ್ತಾರೆ. ಈ ದಿನ ಅಮೃತಸರದ ಸ್ವರ್ಣ ದೇವಾಲಯದಲ್ಲಿ ಭಕ್ತ ಸಮುದಾಯದ ಭಾರೀ ಸಂದಣಿ ಇರುತ್ತದೆ. ದೀಪಾವಳಿಯ ರಾತ್ರಿ ಸ್ವರ್ಣ ದೇವಾಲಯದ ಹೊರಗೆ ಹಣತೆಗಳನ್ನು ಹಚ್ಚಿಡುವುದು ಸಿಖ್ಖರ ಪಾಲಿಗೆ ಒಂದು ಪರಮ ಧಾರ್ಮಿಕ ಕರ್ತವ್ಯ. ಇನ್ನು ಥಾಯ್ಲ್ಯಾಂಡ್ ದೇಶದಲ್ಲಿ ಲೋಯ್ ಕ್ರಥೋಂಗ್ ಎಂಬ ಸುಪ್ರಸಿದ್ಧ ಬೆಳಕಿನ ಹಬ್ಬ ನಡೆಯುತ್ತದೆ. ದೀಪಾವಳಿಯನ್ನೇ ಹೋಲುವ ಇದು ಮನೆ ಬಾಗಿಲಿನ ದೀಪಗಳಷ್ಟೇ ಸೀಮಿತವಾಗಿರುವುದಿಲ್ಲ. ನದಿಯ ನೀರಿನಲ್ಲಿ ತೆಪ್ಪಗಳ ಮೇಲೆ ದೀಪಗಳು ತೇಲುತ್ತವೆ. ಕಂದೀಲುಗಳು ಒಳಗೆ ಆಕಾಶಕ್ಕೆ ಹಾರುತ್ತವೆ. ನವೆಂಬರ್ ತಿಂಗಳ ಮಧ್ಯಭಾಗದಲ್ಲಿ ಅವರ ಹನ್ನೆರಡನೆಯ ಚಾಂದ್ರಮಾನ ತಿಂಗಳ ಹುಣ್ಣಿಮೆಯ ರಾತ್ರಿ ಈ ಉತ್ಸವವನ್ನು ಆಚರಿಸಲಾಗುತ್ತದೆ. ಆಚರಣೆಯಲ್ಲಿ ಹಿಂದೂ ಮತ್ತು ಬೌದ್ಧ ಸಂಪ್ರದಾಯಗಳು ಸೇರಿಕೊಂಡಿವೆ. ಕ್ರಥೋಂಗ್ ಎಂದರೆ ಬಾಳೆ ಎಲೆಯ ತೆಪ್ಪ. ಸುಂದರವಾಗಿ ಅಲಂಕರಿಸಿದ ಬಾಳೆ ಎಲೆಯ ತೆಪ್ಪಗಳ ಮೇಲೆ ದೀಪಗಳನ್ನು ಉರಿಸಿ ನದಿ ಕಾಲುವೆಗಳಲ್ಲಿ ತೇಲಿಬಿಡುತ್ತಾರೆ. ಪ್ರಾಚೀನ ಕಾಲದಲ್ಲಿ ಇಲ್ಲಿ ಹಿಂದೂ ಧರ್ಮ ಬೇರೂರಿದ್ದಾಗ ಚಾಂದ್ರಮಾನ ಕಾಲಗಣನೆಯ ಹನ್ನೆರಡನೆಯ ತಿಂಗಳಲ್ಲಿ ದೇವತೆಗಳ ಪ್ರೀತ್ಯರ್ಥ ಜೋಂಗ್ ಪ್ರಿಯಾಂಗ್, ಲೋಟ್, ಛೂಟ್, ಲೋಯ್, ಖೋಮಾ, ಖೋಮೆಲೋಂಗ್ ಮುಂತಾದ ಉತ್ಸವಗಳನ್ನು ಆಚರಿಸಲಾಗುತ್ತಿತ್ತು. ಆಸ್ಥಾನದಲ್ಲಿದ್ದ ಬ್ರಾಹ್ಮಣ ಪಂಡಿತರು ದೇವರಾಜ ಇಂದ್ರನಿಗಾಗಿ ಲೋಯ್ ಕ್ರಥಾಂಗ್ ಎಂಬ ಪೂಜೆ ನೆರವೇರಿಸುತ್ತಿದ್ದರು. ಅಟ್ಟಳಿಗೆಗಳ ಮೇಲೆ ಬಣ್ಣದ ಕಂದೀಲುಗಳನ್ನು ಬೆಳಗಿಸಿ ಪೂಜಿಸಲಾಗುತ್ತಿತ್ತು. ಕೊನೆಯಲ್ಲಿ ಅವುಗಳನ್ನು ದೋಣಿಗಳ ಮೇಲಿರಿಸಿ ಕಾಲುವೆಗಳಲ್ಲಿ ಬಿಡಲಾಗುತ್ತಿತ್ತು. ಮುಂದೆ ಥಾಯ್ಲ್ಯಾಂಡಿನಲ್ಲಿ ಬೌದ್ಧ ಧರ್ಮ ಬೇರೂರಿದ ಬಳಿಕವೂ ಅಲ್ಲಿನ ದೊರೆಗಳು ಇದೇ ಸಂಪ್ರದಾಯವನ್ನು ಮುಂದುವರಿಸಿದ್ದರು. ಥಾಯ್ಲ್ಯಾಂಡಿನ ಜನಸಾಮಾನ್ಯರು ಅರಮನೆಯ ಆಚರಣೆಗೆ ತಮ್ಮದೇ ರೂಪ ಕೊಟ್ಟರು. ದೋಣಿಗಳ ಬದಲು ಬಾಳೆ ಎಲೆ ತೆಪ್ಪಗಳನ್ನು ರಚಿಸುತ್ತಿದ್ದರು. ಇವುಗಳ ಮೇಲೆ ಹೂವುಗಳಿಂದ ಕಮಲ, ಹಂಸ, ಸ್ತೂಪ, ಮೇರುಪರ್ವತ ಇತ್ಯಾದಿ ವಿನ್ಯಾಸಗಳನ್ನು ಮಾಡುತ್ತಿದ್ದರು. ಇದೇ ಇಂದಿನ ಲಾಯ್ ಕ್ರಥೋಂಗ್ ಉತ್ಸವವಾಗಿದೆ. ಉತ್ಸವದಂದು ಸಂಜೆ ಬಾಳೆ ಎಲೆ ತೆಪ್ಪಗಳನ್ನು ಹೂಗಳಿಂದ ಅಲಂಕರಿಸಿ ಅವುಗಳ ಮೇಲೆ ಮೋಂಬತ್ತಿ, ಲಾಟೀನುಗಳನ್ನು ಉರಿಸುತ್ತಾರೆ. ಅವುಗಳನ್ನು ಮೆರವಣಿಗೆಯಲ್ಲಿ ಹತ್ತಿರದ ನದಿ ಅಥವಾ ಕಾಲುವೆಗೆ ಒಯ್ದು ನೀರಿನಲ್ಲಿ ತೇಲಲು ಬಿಡುತ್ತಾರೆ. ಬಳಿಕ ಉತ್ಸವ ಆರಂಭವಾಗುತ್ತದೆ. ಸುಡುಮದ್ದು, ಆಕಾಶ ಬಾಣಗಳ ಪ್ರದರ್ಶನ, ನೃತ್ಯ, ಸಂಗೀತಗಳ ಮೋಜು ರಾತ್ರಿಯಿಡೀ ನಡೆಯುತ್ತದೆ. ಇವರ ಪ್ರಕಾರ ಬಾಳೆ ಎಲೆಯ ಮೇಲಿನ ದೀಪಗಳು ಜಲದೇವಿ ಮಾಯ್ ಖೋಂಗ್ ಖಾ ಇವಳಿಗೆ ಕಾಣಿಕೆ. ತೆಪ್ಪದ ಬೆಳಕನ್ನು ತೇಲಿಬಿಡುವ ಮುನ್ನ ನದೀ ದೇವತೆಯ ಬಳಿ ಕೋರಿಕೆಗಳನ್ನು ಕೇಳಿಕೊಳ್ಳುತ್ತಾರೆ. ಕ್ರಥೋಂಗ್ ಆಚರಣೆಯಿಂದ ದುರದೃಷ್ಟಗಳು ತೊಲಗುತ್ತವೆ ಎಂಬ ನಂಬಿಕೆ ಇವರಲ್ಲಿದೆ. ಥಾಯ್ಲ್ಯಾಂಡಿನ ಪ್ರಾಂತ್ಯಗಳಲ್ಲಿ ಈ ಹಬ್ಬ ವಿವಿಧ ರೂಪಗಳನ್ನು ಪಡೆದಿದೆ. ಟಾಕ್ ಪ್ರಾಂತ್ಯದಲ್ಲಿ ಬಾಳೆ ಎಲೆಗಳ ಜಾಗದಲ್ಲಿ ತೆಂಗಿನ ಕರಟಗಳನ್ನು ಬಳಸುತ್ತಾರೆ. ಹಲವಾರು ಗೆರಟೆಗಳನ್ನು ಸಾಲಾಗಿ ಕಟ್ಟಿ ಅವುಗಳಲ್ಲಿ ಎಣ್ಣೆ ದೀಪಗಳನ್ನು ಉರಿಸಿ ನದಿಯಲ್ಲಿ ಬಿಡುತ್ತಾರೆ. ಸಾವಿರಾರು ಕರಟಗಳು ನದಿಯಲ್ಲಿ ಸಾಗುವಾಗ ನಕ್ಷತ್ರಗಳು ಮಿನುಗಿದಂತೆ ಅದ್ಭುತ ದೃಶ್ಯವೊಂದು ನಿರ್ಮಾಣವಾಗುತ್ತದೆ. ಉತ್ತರ ಥಾಯ್ಲ್ಯಾಂಡಿನಲ್ಲಿ ಲಾಯ್ ಕ್ರಥೋಂಗ್ ವೇಳೆ ಈ ಪೆಂಗ್ ಎಂಬ ಲಾಟೀನು ಉತ್ಸವ ನಡೆಯುತ್ತದೆ. ರಾತ್ರಿಯ ವೇಳೆ ಕೊಳವೆಯಾಕೃತಿಯ ಲಾಟೀನುಗಳನ್ನು ಬಲೂನುಗಳಿಗೆ ಕಟ್ಟಿ ಆಕಾಶಕ್ಕೆ ಹಾರಲು ಬಿಡುತ್ತಾರೆ. ಗಾಳಿಯಲ್ಲಿ ಹಾರುವ ಸಾವಿರಾರು ಲಾಟೀನುಗಳು ಕತ್ತಲೆಯ ಆಕಾಶದಲ್ಲಿ ರಂಗಿನ ನಕ್ಷತ್ರಗಳಾಗಿ ಮಿನುಗುತ್ತದೆ. ಇದು ಜನರ ಪಾಲಿಗೆ ಭಗವಾನ್ ಬುದ್ಧನಿಗೆ ಅರ್ಪಿಸುವ ಕಾಣಿಕೆ. ಹುಣ್ಣಿಮೆಯ ರಾತ್ರಿ ನದಿಯಲ್ಲಿ ರಾಜನ ದೋಣಿಗಳ ಮೆರವಣಿಗೆಯನ್ನು ಶತಮಾನಗಳ ಸಂಪ್ರದಾಯದಂತೆ ಇಂದಿಗೂ ನಡೆಸಲಾಗುತ್ತದೆ. ಬಣ್ಣ ಬಣ್ಣದ ದೀಪ ಲಾಟೀನುಗಳಿಂದ ಅಲಂಕೃತವಾದ ನೂರಾರು ದೋಣಿಗಳು ನದಿಯಲ್ಲಿ ಸಾಗುತ್ತವೆ. ಇವುಗಳಿಂದ ಮೇಲೆ ಹಾರುವ ಆಕಾಶ ಬಾಣಗಳು ಕತ್ತಲಿನ ಆಕಾಶವನ್ನು ಬಣ್ಣದ ನಕ್ಷತ್ರಗಳಿಂದ ಬೆಳಗಿಸುತ್ತವೆ.
ನಮ್ಮ ಸಮೀಪದ ಶ್ರೀಲಂಕಾ ಮತ್ತು ಮಯನ್ಮಾರ್ನ ಜನರು ವೇಸಾಕ್ ಹಬ್ಬದ ದಿನ ಬೆಳಕಿನ ಉತ್ಸವವನ್ನು ನಡೆಸುತ್ತಾರೆ. ವೇಸಾಕ್ ಬರುವುದು ಮೇ ತಿಂಗಳಿನ ಸುಮಾರಿಗೆ. ಬೌದ್ಧರ ಕಾಲಗಣನೆಯಲ್ಲಿ ವರ್ಷದ ಆರಂಭದ ದಿನ ಇದು. ಗೌತಮ ಬುದ್ಧನ ಜನನ, ಸಾಕ್ಷಾತ್ಕಾರ ಮತ್ತು ನಿರ್ವಾಣಗಳ ನೆನಪಿಗಾಗಿ ಈ ದಿನ ವೇಸಾಕ್ ಹಬ್ಬ ಆಚರಿಸುತ್ತಾರೆ. ಶ್ರೀಲಂಕೆಯಲ್ಲಿ ಈ ಹಬ್ಬಕ್ಕೆ ವೇಸಾಕ್ ಪೋಯ ಎಂದು ಹೆಸರು. ವೇಸಾಕ್ ಹಬ್ಬದ ದಿನ ಎಲ್ಲರ ಮನೆಗಳ ಹೊರಗೂ ಬಿದಿರಿನ ಗೂಡು ದೀಪಗಳು, ಬಣ್ಣದ ವಿದ್ಯುತ್ ದೀಪಗಳು ಬೆಳಗುತ್ತವೆ. ವೈವಿಧ್ಯಮಯ ಆಕಾರದ ಎಣ್ಣೆ ದೀಪಗಳನ್ನು ಮನೆಯ ಸುತ್ತ ಉರಿಸುತ್ತಾರೆ. ಬೀದಿ ಬೀದಿಗಳಲ್ಲಿ ವರ್ಣರಂಜಿತ ನವನವೀನ ವಿನ್ಯಾಸದ ಕಂದೀಲುಗಳ ಪ್ರದರ್ಶನ ನಡೆಯುತ್ತದೆ. ಕೆಲವು ಸಂಸ್ಥೆಗಳು ವೇಸಾಕ್ ಕಂದೀಲುಗಳ ಸ್ಪರ್ಧೆಯನ್ನು ಕೂಡ ನಡೆಸುತ್ತವೆ. ಇವರು ಹೇಳುವಂತೆ ಬೆಳಕಿನ ದೀಪಗಳು ಬುದ್ಧ ತೋರಿದ ಧರ್ಮದ ಬೆಳಕನ್ನು ಸೂಚಿಸುತ್ತವೆ. ಶ್ರದ್ಧಾಳುಗಳು ಧ್ಯಾನ ಪ್ರಾರ್ಥನೆಗಳಲ್ಲಿ ಈ ದಿನವನ್ನು ಕಳೆಯುತ್ತಾರೆ. ಸೂರ್ಯಾಸ್ತವಾದ ಕೂಡಲೇ ಬೀದಿಗಳಲ್ಲಿ ಭರ್ಜರಿ ಮೆರವಣಿಗೆ ಸಾಗುತ್ತದೆ. ಮೈದಾನಗಳಲ್ಲಿ ಪಟಾಕಿ, ಸುಡುಮದ್ದುಗಳ ಸಂಭ್ರಮ ವಿಜೃಂಭಣೆಯಿಂದ ನಡೆಯುತ್ತದೆ. ಇನ್ನು ಚೀನಾ ದೇಶದ ಹೊಸ ವರ್ಷ ಆರಂಭವಾಗುವುದು ಸಾಮಾನ್ಯವಾಗಿ ಜನವರಿ ಫೆಬ್ರವರಿ ತಿಂಗಳುಗಳ ನಡುವೆ. ಅದು ಅಲ್ಲಿನ ವಸಂತ ಋತುವಿನ ಹಬ್ಬ. ಅದನ್ನು ಜನರು ಕರೆಯುವುದು ಕಂದೀಲು ಹಬ್ಬ ಎಂದು. ಚೀನಿ ಮೂಲದ ಜನರು ಸಮೀಪದ ಕೊರಿಯಾ, ಮಂಗೋಲಿಯಾ, ವಿಯೆಟ್ನಾಂ, ಥಾಯ್ಲೆಂಡ್ ಮುಂತಾದ ಹಲವಾರು ದೇಶಗಳಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಈ ದೇಶಗಳಲ್ಲೂ ಚೀನೀಯರು ಫೆಸ್ಟಿವಲ್ ಆಫ್ ಲ್ಯಾಂಟರ್ನ್ಸ್ ಎಂದು ಕರೆಯುವ ಕಂದೀಲು ಹಬ್ಬವನ್ನು ಆಚರಿಸುತ್ತಾರೆ. ಚೀನಿ ಹೊಸ ವರ್ಷದ ಹಬ್ಬ ಒಂದೆರಡಲ್ಲ, ಪೂರ್ತಿ ಹದಿನೈದು ದಿನಗಳ ಕಾಲ ನಡೆಯುವ ಉತ್ಸವ. ಈ ಉತ್ಸವದ ಪ್ರತಿಯೊಂದು ದಿನ ಬೆಳಕಿನ ಸಂಭ್ರಮವನ್ನು ಒಂದಿಲ್ಲೊಂದು ರೀತಿಯಲ್ಲಿ ಆಚರಿಸುತ್ತಾರೆ. ಇವುಗಳಲ್ಲಿ ಕೆಲವು ಆಚರಣೆಗಳಲ್ಲಿ ದೀಪಾವಳಿಯ ಛಾಯೆ ನಮಗೆ ಕಾಣಿಸುತ್ತದೆ. ಹೊಸ ವರ್ಷದ ಮೊದಲ ದಿನ ಪರಲೋಕಗಳಿಂದ ಬರುವ ದೇವತೆಗಳ ಸ್ವಾಗತ ನಡೆಯುತ್ತದೆ. ಅವರಿಗಾಗಿ ಅದ್ಭುತ ವಿನ್ಯಾಸಗಳ ಕಂದೀಲು ದೀಪಗಳು, ಪಟಾಕಿ, ನಕ್ಷತ್ರ ಬುಟ್ಟಿಗಳ ಉತ್ಸವ ನಡೆಯುತ್ತದೆ. ಈ ಕಂದೀಲುಗಳು ಮುಂದಿನ ಹದಿನೈದು ದಿನಗಳ ಕಾಲ ತೂಗುತ್ತವೆ. ಎರಡನೆಯ ದಿನ ಹೆಣ್ಣು ಮಕ್ಕಳು ಗಂಡಂದಿರೊಂದಿಗೆ ತವರು ಮನೆಗೆ ಬರುತ್ತಾರೆ. ಮೂರನೆಯ ಮತ್ತು ನಾಲ್ಕನೆಯ ದಿನಗಳನ್ನು ಮನೆಯಲ್ಲಿಯೇ ಊಟ ಔತಣಗಳಲ್ಲಿ ಕಳೆಯುತ್ತಾರೆ. ಐದನೇ ದಿನ ಧನದೇವತೆಯ ಹಬ್ಬ. ಈ ದಿನ ಸುಡುಮದ್ದು, ನಕ್ಷತ್ರ ದೀಪಗಳಿಂದ ಧನದೇವತೆಯನ್ನು ಸ್ವಾಗತಿಸುತ್ತಾರೆ. ಹಬ್ಬದ ಹದಿನೈದನೆಯ ಹಾಗೂ ಕೊನೆಯ ದಿನ ಎಲ್ಲಕ್ಕಿಂತ ಭರ್ಜರಿ ಬೆಳಕಿನ ಹಬ್ಬ ನಡೆಯುತ್ತದೆ. ಈ ದಿನ ಪರಲೋಕಗಳಿಂದ ಪಿತೃಗಳು ಆಗಮಿಸುತ್ತಾರೆ ಎಂದು ನಂಬಿಕೆ. ಅಂದು ಬೀದಿ ಬೀದಿಗಳಲ್ಲಿ ಮೊಟ್ಟೆಯಾಕೃತಿಯ ಕೆಂಬಣ್ಣದ ಲಾಟೀನುಗಳನ್ನು ಉರಿಸಲಾಗುತ್ತದೆ. ಪ್ರತಿಯೊಂದು ಲಾಟೀನುಗಳಲ್ಲಿ ಅಲ್ಲಿನ ಪಿತೃಗಳ ಹೆಸರು ಬರೆದಿರುತ್ತದೆ. ಆಕಾಶ ಮಾರ್ಗವಾಗಿ ಬರುವ ಪಿತೃ ಆತ್ಮಗಳಿಗೆ ತಮ್ಮ ಮನೆಗೆ ಸರಿಯಾಗಿ ದಾರಿ ಹುಡುಕಲು ಇವು ನೆರವಾಗುತ್ತದೆ ಎಂಬ ನಂಬಿಕೆ ಅವರಲ್ಲಿದೆ. ಬೆಳಕಿನ ಹಬ್ಬ ಆಚರಿಸಲು ದೀಪಗಳ ಸಾಲು ಹಚ್ಚಬೇಕೆ? ನೆಟ್ಟಗೆ ಪಟಾಕಿ ಉರಿಸಿದರೆ ಸಾಲದೆ? ಇದು ಇರಾನಿಯರ ಬೆಳಕಿನ ಹಬ್ಬ. ಬೆಂಕಿ ಉರಿಸಿ ಬೆಳಕಿನ ಸಂಭ್ರಮವನ್ನು ಅನುಭವಿಸುವ ಚಹಾರ್ ಶಂಬೆ ಸೂರಿ ಇರಾನಿನ ಒಂದು ಪ್ರಾಚೀನ ಪುರಾತನವಾದ ಉತ್ಸವ. ಕ್ರಿಸ್ತಪೂರ್ವ ಸಾವಿರದ ಏಳ್ನೂರು ಶಕೆಯಷ್ಟು ಹಳೆಯ ಇತಿಹಾಸ ಇರುವ ಈ ಆಚರಣೆ ಪ್ರಾಚೀನ ಝರತುಷ್ಟ್ರ ಧರ್ಮದ ಕಾಲದಿಂದಲೇ ನಡೆದುಕೊಂಡು ಬಂದಿತ್ತು. ಇರಾನ್ನಲ್ಲೀಗ ಈ ಧರ್ಮ ಅಳಿದು ಹೋಗಿದೆ. ಆದರೆ ಈ ಹಬ್ಬದ ಆಚರಣೆ ಮಾತ್ರ ಇನ್ನೂ ಮುಂದುವರಿದಿದೆ. ಇಂದು ಭಾರತದಲ್ಲಿ ನೆಲೆಯಾಗಿರುವ ಪಾರ್ಸಿಗಳ ನವರೋಜ್ ಹಬ್ಬ ಈ ಬೆಂಕಿ ಹಬ್ಬದಿಂದಲೇ ಆರಂಭವಾಗಿತ್ತು. ಚಹಾರ್ ಶಂಬೆ ಸೂರಿ ವಸಂತ ಋತುವಿನ ಆಗಮನವನ್ನು ಸ್ವಾಗತಿಸುತ್ತದೆ. ಇರಾನ್ನ ಸಾಂಪ್ರದಾಯಿಕ ವರ್ಷದ ಕೊನೆಯ ಮಂಗಳವಾರ, ಬುಧವಾರದಂದು ಇದನ್ನು ಆಚರಿಸಲಾಗುತ್ತದೆ. ಚಹಾರ್ ಶಂಬೆ ಎಂದರೆ ಬುಧವಾರ, ಸೂರಿ ಎಂದರೆ ಕೆಂಪು ಎಂದು ಅರ್ಥ. ಹಿಂದಿನ ಕಾಲದಲ್ಲಿ ಇದೊಂದು ಧಾರ್ಮಿಕ ಆಚರಣೆಯಾಗಿತ್ತು. ಆದರೆ ಈಗ ಈ ಉತ್ಸವದಲ್ಲಿ ಯಾವುದೇ ಧಾರ್ಮಿಕ ರಂಗು ಉಳಿದಿಲ್ಲ. ಇರಾನ್ನಲ್ಲಿರುವ ಮುಸ್ಲಿಮರು, ಆರ್ಮೇನಿಯರು, ಟರ್ಕಿಗಳು, ಜರತುಷ್ಟ್ರು ಪಂಥದವರು ಮತ್ತು ಯಹೂದಿಗಳು ಎಲ್ಲರಿಗೂ ಇದು ಇದೊಂದು ಸಾಂಸ್ಕೃತಿಕ ಆಚರಣೆಯಾಗಿದೆ. ಈ ಹಬ್ಬಕ್ಕೆ ಮಂಗಳವಾರದ ಸಂಜೆಯಿಂದ ತಯಾರಿ ನಡೆಯುತ್ತದೆ. ಸೂರ್ಯಾಸ್ತದ ಸಮಯದಲ್ಲಿ ಇರಾನಿನ ಬೀದಿ ಬೀದಿಯಲ್ಲಿ ಬೆಂಕಿ ಉರಿಸಲಾಗುತ್ತದೆ. ಬೆಂಕಿ ಹಚ್ಚಿ ಕತ್ತಲಾಗದಂತೆ ನೋಡಿಕೊಳ್ಳುವುದು ಈ ಹಬ್ಬದ ಉದ್ದೇಶ. ಬುಧವಾರ ಮುಂಜಾನೆ ಹೊತ್ತು ಮೂಡುವ ತನಕ ಈ ಬೆಂಕಿಯನ್ನು ಉರಿಸಲಾಗುತ್ತದೆ. ಬರೇ ಬೆಂಕಿ ಉರಿಸುವುದಲ್ಲ, ಅದರ ಸುತ್ತ ಜನರು ಮನರಂಜನೆ ಕಾರ್ಯಕ್ರಮಗಳನ್ನು ನಡೆಸುತ್ತಾರೆ. ಉತ್ಸಾಹಿಗಳು ಬೆಂಕಿಯ ಮೇಲೆ ನೆಗೆಯುತ್ತಾರೆ, ಪಟಾಕಿ ಸಿಡಿಸುತ್ತಾರೆ, ಮಕ್ಕಳು ನಕ್ಷತ್ರ ಕಡ್ಡಿ ಉರಿಸುತ್ತಾರೆ. ಜನರು ವಿವಿಧ ವೇಷಗಳನ್ನು ಹಾಕಿಕೊಂಡು ರಾತ್ರಿ ಇಡೀ ಮನೆ ಮನೆಗೆ ಹೋಗಿ ಅಜೀಲ್ ಎಂಬ ಸಿಹಿ ತಿನಿಸು ಹಂಚುತ್ತಾರೆ. ಈ ಹಬ್ಬದ ಬೆಂಕಿ ಸಾಮಾನ್ಯವಲ್ಲ, ರೋಗ ರುಜಿನಗಳನ್ನು ದೂರ ಇರಿಸುತ್ತದೆ, ಶರೀರದಲ್ಲಿ ತೇಜಸ್ಸನ್ನು ತುಂಬುತ್ತದೆ ಎಂಬ ನಂಬಿಕೆ ಇರಾನಿಯರಲ್ಲಿ ಉಳಿದಿದೆ. ಹಬ್ಬಗಳು ಏನೇನೋ ಕಾರಣಕ್ಕೆ ನಡೆಯುತ್ತದೆ. ಆದರೆ ಒಬ್ಬ ಉಗ್ರಗಾಮಿಯ ಹೆಸರಿನಲ್ಲಿ ಬೆಳಕಿನ ಹಬ್ಬ ನಡೆಸುವುದನ್ನು ನಾವು ಕೇಳಲು ಸಾಧ್ಯವಿಲ್ಲ. ಆದರೆ ಇಂಗ್ಲೆಂಡಿನಲ್ಲಿ ಅದು ನಡೆಯುತ್ತದೆ. ಅದೇ ಗೈ ಫ್ಯಾಕ್ಸ್ ನೈಟ್. ಇಂಗ್ಲೆಂಡಿನಲ್ಲಿ ಶತಮಾನಗಳ ಹಿಂದೆ ಬಾಂಬ್ ದಾಳಿ ನಡೆಸಿದ್ದ ವ್ಯಕ್ತಿಯ ಹೆಸರು ಇದು. ಆಂಗ್ಲಿಕನ್ ಎಂಬ ಪ್ರೊಟೆಸ್ಟೆಂಟ್ ಸಂಪ್ರದಾಯ ಇಂಗ್ಲೆಂಡಿನ ಅಧಿಕೃತ ಧರ್ಮ. ಇದರ ವಿರೋಧಿಗಳಾದ ರೋಮನ್ ಕೆಥೋಲಿಕರ ಒಂದು ತಂಡದ ಜನರು ಕ್ರಿಸ್ತಶಕ ಸಾವಿರದ ಆರುನೂರ ಐದರಲ್ಲಿ ಇಂಗ್ಲೆಂಡಿನ ಹೌಸ್ ಆಫ್ ಲಾರ್ಡ್ಸ್ ಭವನವನ್ನು ಸುಡುಮದ್ದುಗಳಿಂದ ಉಡಾಯಿಸುವ ಸಂಚು ಹೂಡಿದ್ದರು. ಈ ತಂಡದ ನಾಯಕನಾಗಿದ್ದ ಗೈ ಫ್ಯಾಕ್ಸ್. ಗೈ ಫ್ಯಾಕ್ಸ್ ಮತ್ತು ಸಂಗಡಿಗರು ಹೌಸ್ ಆಫ್ ಲಾರ್ಡ್ಸ್ನ ಕೆಳಗಿನ ಒಂದು ಭೂಗತ ಕೊಠಡಿಯನ್ನು ಬಾಡಿಗೆ ಪಡೆದು ಅಲ್ಲಿ ಸುಮಾರು ಎಂಟುನೂರು ಕಿಲೋ ಸುಡುಮದ್ದುಗಳನ್ನು ಶೇಖರಿಸಿದ್ದರು. ಸಾವಿರದ ಆರುನೂರ ಐದು ನವೆಂಬರ್ ಐದರಂದು ಸುಡುಮದ್ದುಗಳನ್ನು ಸ್ಫೋಟಿಸಲು ನಿರ್ಧರಿಸಲಾಗಿತ್ತು. ಇವರ ಯೋಜನೆ ಯಶಸ್ವಿಯಾಗುತ್ತಿದ್ದಂತೆ ಪಾರ್ಲಿಮೆಂಟ್ ಸಿಡಿದು ಬೀಳುತ್ತಿತ್ತು. ರಾಜ ಜೇಮ್ಸ್ ಸಹಿತ ಹೌಸ್ ಆಫ್ ಲಾರ್ಡ್ಸ್ನ ನೂರಾರು ಸದಸ್ಯರು ಸಾಯಬಹುದಿತ್ತು. ಆದರೆ ಯಾರೋ ಕಳುಹಿಸಿದ್ದ ರಹಸ್ಯ ಪತ್ರದ ಕಾರಣ ಪಿತೂರಿಯ ಸುಳಿವು ರಾಜನಿಗೆ ಸಿಕ್ಕಿತು. ಉರಿಯುವ ಕೊಳ್ಳಿ ಹಿಡಿದು ಸಿಡಿಮದ್ದುಗಳಿಗೆ ಬೆಂಕಿ ಕೊಡುವ ಪ್ರಯತ್ನದ ನಡುವೆ ಗೈ ಫ್ಯಾಕ್ಸ್ ಸೈನಿಕರ ಕೈಗೆ ಸಿಕ್ಕಿಬಿದ್ದ. ಅವನ ಸಹಿತ ಎಲ್ಲ ಪಿತೂರಿಗಾರರನ್ನು ಸೆರೆ ಹಿಡಿದು ಗಲ್ಲಿಗೇರಿಸಲಾಗಿತ್ತು. ಈ ಸಂಚನ್ನು ನೆನಪಿಸಿಕೊಳ್ಳುವ ಸಲುವಾಗಿ ಪ್ರತಿ ವರ್ಷ ನವೆಂಬರ್ ಐದರಂದು ಇಂಗ್ಲೆಂಡಿನಲ್ಲಿ ಫ್ಯಾಕ್ಸ್ನ ಗೊಂಬೆಯನ್ನು ಮೆರವಣಿಗೆಯಲ್ಲಿ ಒಯ್ದು ಸುಟ್ಟು ಹಾಕುವ ಆಚರಣೆ ಆರಂಭವಾಗಿತ್ತು. ನವೆಂಬರ್ ಐದರ ರಾತ್ರಿ ಜನರು ವೇಷ ಧರಿಸಿ ಪಂಜುಗಳನ್ನು ಉರಿಸಿ ಬೀದಿ ಬೀದಿಗಳಲ್ಲಿ ಮೆರವಣಿಗೆ ನಡೆಸುತ್ತಾರೆ. ಪಟ್ಟಣಗಳ ನಡುವೆ ಅಲ್ಲಲ್ಲಿ ಗೈ ಫ್ಯಾಕ್ಸ್ ಬೊಂಬೆಗಳನ್ನು ಕಂಬಕ್ಕೆ ಕಟ್ಟುತ್ತಾರೆ. ಹಾಡು ಕುಣಿತ ಸಂಭ್ರಮದ ಬಳಿಕ ಗೊಂಬೆಗೆ ಬೆಂಕಿ ಕೊಡುತ್ತಾರೆ. ಇದರೊಳಗೆ ಇರುವ ಸುಡುಮದ್ದುಗಳು ಉರಿದು ಬೀಳುತ್ತವೆ. ಟಾರ್ ತುಂಬಿದ ಡ್ರಮ್ಗಳಿಗೆ ಬೆಂಕಿ ಹಚ್ಚಿ ದಾರಿಯುದ್ದಕ್ಕೂ ಉರುಳಿಸಿ ನದಿಗೆ ಹಾಕುವುದು ಮೆರವಣಿಗೆಯ ಒಂದು ಭಾಗವಾಗಿತ್ತು. ಈ ಹಬ್ಬ ಇಂಗ್ಲೆಂಡ್, ಯುನೈಟೆಡ್ ಕಿಂಗ್ಸಿಗೆ ಮಾತ್ರ ಸೀಮಿತವಾಗಿಲ್ಲ. ಇಂಗ್ಲೆಂಡ್ ಅರಸೊತ್ತಿಗೆಯ ಆಧಿಪತ್ಯವನ್ನು ಸ್ವೀಕರಿಸುವ New Zealand, Australia, Canada, Grenada, Jamaica, Saint Lucia, Belize, Bahamas ಮುಂತಾದ ದೇಶಗಳಲ್ಲೂ ಸಂಭ್ರಮದಿಂದ ಆಚರಿಸಲಾಗುತ್ತದೆ.
ಹಾಗೆಯೇ ಫ್ರಾನ್ಸಿನ ಲಿಯೋನ್ ಎಂಬಲ್ಲಿ ಪ್ರತಿ ವರ್ಷ ಡಿಸೆಂಬರ್ ಎಂಟರಂದು ಫೆತ್ ದೆ ಲೂಮಿಯಾ ಎಂಬ ಉತ್ಸವ ನಡೆಯುತ್ತದೆ. ಪ್ರಕಾಶದ ಹಬ್ಬ ಎಂದು ಈ ಹೆಸರಿನ ಅರ್ಥ. ಈ ದಿನ ಲಿಯೋನ್ ಮನೆ ಮನೆಗಳ ಹೊರಗೆ ಎಲ್ಲ ಕಿಟಕಿಗಳಲ್ಲಿ ದೀಪಗಳನ್ನು ಸಾಲಾಗಿ ಉರಿಸುತ್ತಾರೆ. ಈ ಉತ್ಸವಕ್ಕಾಗಿ ಸಂಭ್ರಮದ ತಯಾರಿ ನಾಲ್ಕು ದಿನಗಳ ಹಿಂದೆಯೇ ಆರಂಭವಾಗುತ್ತದೆ. ಮನೆಗಳು ಮಾತ್ರವೇ ಅಲ್ಲ, ಕಚೇರಿ, ಕಟ್ಟಡ, ಇಗರ್ಜಿಗಳಲ್ಲೂ ದೀಪೋತ್ಸವ ನಡೆಯುತ್ತದೆ. ಡಿಸೆಂಬರ್ ಎಂಟರಂದು ಲಿಯೋನ್ ನಗರದ ಎಲ್ಲ ಕಟ್ಟಡ ಇಗರ್ಜಿಗಳು ರಂಗಿನ ಬೆಳಕಿನ ಬಲ್ಬುಗಳ ಚಾದರ ಹೊದ್ದುಕೊಳ್ಳುತ್ತವೆ. ಪಟ್ಟಣದ ಸುತ್ತ ಲೇಸರ್ ಬೆಳಕಿನ ವರ್ಣರಂಜಿತ ಪ್ರದರ್ಶನಗಳು ಕೂಡ ನಡೆಯುತ್ತವೆ. ಇವುಗಳ ಬೆಳಕಿಗೆ ರಾತ್ರಿ ಹಗಲಾದಂತೆ ಕಾಣಿಸುತ್ತದೆ. ಈ ಹಬ್ಬ ಆರಂಭವಾದದ್ದು ಕ್ರಿಸ್ತಶಕ ಸಾವಿರದ ಆರುನೂರ ನಲವತ್ತ ಮೂರರಲ್ಲಿ. ಆ ವರ್ಷ ಲಿಯೋನ್ ನಗರದಲ್ಲಿ ಪ್ಲೇಗ್ ಹರಡಿತ್ತು. ತಮ್ಮ ಪಟ್ಟಣವನ್ನು ಸಾವಿನಿಂದ ಉಳಿಸುವಂತೆ ಮುನ್ಸಿಪಾಲಿಟಿಯ ಕೌನ್ಸಿಲರ್ಗಳು ಮೇರಿಯ ಮುಂದೆ ಹರಕೆ ಹೇಳಿಕೊಂಡಿದ್ದರು. ಅಂದಿನಿಂದ ಬೆಸಿಲಿಕಾದಲ್ಲಿ ಮೇರಿಯ ಪ್ರತಿಮೆಯ ಮುಂದೆ ಪಟ್ಟಣದ ಎಲ್ಲರೂ ಮೊಂಬತ್ತಿಗಳನ್ನು ಬೆಳಗಿಸುತ್ತಾರೆ. ನಂತರ ಮೇರಿಯ ಗೌರವಾರ್ಥ ಮನೆ ಮನೆಗಳಲ್ಲಿ ದೀಪೋತ್ಸವ ನಡೆಸುತ್ತಾರೆ. ಅಮೆರಿಕದ ಕೃಷ್ಣವರ್ಣೀಯ ಜನಾಂಗದವರಿಗೆ ಆಫ್ರಿಕನ್ ಅಮೆರಿಕನ್ ಎಂದು ಹೆಸರು. ಇವರು ಪ್ರತಿ ವರ್ಷ ಕ್ವಾಂಜಾ ಎಂಬ ಸಾಂಸ್ಕೃತಿಕ ಸಮಾರಂಭ ಏರ್ಪಡಿಸುತ್ತಾರೆ. ಸಾವಿರದ ಒಂಬೈನೂರ ಅರವತ್ತರ ಸುಮಾರಿಗೆ ಆರಂಭವಾದ ಇದು ಅವರ ಬೆಳಕಿನ ಹಬ್ಬವಾದರೂ ಧಾರ್ಮಿಕ ಸಂಪ್ರದಾಯವಲ್ಲ. ಸ್ವಾಹಿಲಿ ಭಾಷೆಯಲ್ಲಿ ಕ್ವಾಂಜಾ ಎಂದರೆ ಆರಂಭ. ಈ ಹಬ್ಬ ನಡೆಯುವುದು ಡಿಸೆಂಬರ್ ಇಪ್ಪತ್ತ ಆರರಿಂದ ಜನವರಿ ಒಂದರ ತನಕ. ಕ್ವಾಂಜಾ ಮತ್ತು ಯಹೂದಿಗಳ ಹಾನುಕ್ಕಾ ಹಬ್ಬಗಳ ನಡುವೆ ಹೋಲಿಕೆಗಳಿವೆ. ಏಳು ದಿನಗಳ ಹಬ್ಬದಲ್ಲಿ ಏಳು ಮೊಂಬತ್ತಿಗಳನ್ನು ಉರಿಸಲಾಗುತ್ತದೆ. ಇವರ ಮೊಂಬತ್ತಿ ದೀಪಕ್ಕೆ ಕಿನಾರ ಎಂದು ಹೆಸರು. ಇದು ಯಹೂದಿಗಳ ಮೆನೋರಾವನ್ನು ಹೋಲುತ್ತದೆ. ಕ್ವಾಂಜಾ ಏಳು ದಿನಗಳಲ್ಲಿ ಏಳು ಆಚರಣೆಗಳು ನಡೆಯುತ್ತದೆ. ಏಕತೆ, ಸಹಕಾರ, ಸಾಮೂಹಿಕ ಕಾರ್ಯ ಮತ್ತು ಹೊಣೆಗಾರಿಕೆ, ಸಹಕಾರಿ ಆರ್ಥಿಕತೆ, ಗುರಿ, ಸೃಜನಶೀಲತೆ ಮತ್ತು ಶ್ರದ್ಧೆ, ನಂಬಿಕೆಗಳು ಇವುಗಳು ಕೃಷ್ಣವರ್ಣೀಯರ ಏಳು ಧ್ಯೇಯಗಳು. ಕ್ವಾಂಜಾದ ಏಳು ದಿನಗಳಲ್ಲಿ ಈ ಧಾರ್ಮಿಕ ಧ್ಯೇಯಗಳನ್ನು ಒಂದೊಂದಾಗಿ ಸಾಂಕೇತಿಕವಾಗಿ ಆಚರಿಸಲಾಗುತ್ತದೆ. ಹೀಗೆ ವಿವಿಧ ದೇಶಗಳಲ್ಲಿ ಭಾರತದಲ್ಲಿ ದೀಪಾವಳಿಯನ್ನು ಆಚರಿಸಿದಂತೆಯೇ ಬೇರೆ ಬೇರೆ ವಿಧಾನಗಳಲ್ಲಿ, ಬೇರೆ ಬೇರೆ ಸಮಯದಲ್ಲಿ, ಬೇರೆ ಬೇರೆ ಹೆಸರಿನೊಂದಿಗೆ ದೀಪಗಳ ಹಬ್ಬವನ್ನು ಆಚರಿಸುತ್ತಾರೆ. ಈ ದೀಪಾವಳಿಯು ಸಂತಸ, ಸಂಭ್ರಮ, ಸುಖವನ್ನು ಆಚರಿಸುವಂತಹ, ಎಲ್ಲೆಡೆ ಹರಡುವಂತಹ ಹಬ್ಬವಾಗಿದೆ. ನಮಸ್ಕಾರ.